ಕೃಷ್ಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕುಸುಮ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ತಾಂಡವು, ಅಮ್ಮ ಇವತ್ತು ಶ್ರೇಷ್ಠನ ಕೈಯಲ್ಲೇ ಎಲ್ಲ ಕೆಲಸನೂ ಮಾಡಿಸು ಅಂತ ಹೇಳಿದಾಗ, ಯಾಕಪ್ಪ ಅಂತ ಹೇಳಿದಾಗ, ಅವಳು ನಿನ್ನ ಮುದ್ದಿನ ಸೊಸೆ ಅಲ್ವೇನಮ್ಮ, ಅದಕ್ಕೋಸ್ಕರ ಮಾಡಿಸ್ಬೇಕು ಅಂತ ಹೇಳಿದಾಗ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಎಲ್ಲ ಕೆಲಸನೂ ಶ್ರೇಷ್ಠನ ಕೈಯಲ್ಲೇ ಮಾಡಿಸೋದು, ಅವಳೇ ಅಲ್ವಾ ಈ ಮನೆ ಸೊಸೆ ಅಂತ ಹೇಳಿದಾಗ, ಹೌದಮ್ಮ, ಯಾ ಬಾಗಿನ ಕೈನಲ್ಲಿ ಯಾವ ಕೆಲಸನೂ ಮಾಡಿಸ್ಬೇಡ, ಶ್ರೇಷ್ಠ ಎಲ್ಲವನ್ನು ನೀಟಾಗಿ ಮಾಡ್ತಾಳೆ ಅಂತ ಹೇಳಿದಾಗ, ಆಗ್ಲಪ್ಪ ನಿನ್ನ ಇಷ್ಟಕ್ಕೆ ನಾನೇ ವಿರುದ್ಧ ಮಾಡಲಿ, ಶ್ರೇಷ್ಠ ಬಾಮ್ಮ ಎಲ್ಲ ಕೆಲಸನೂ ಮಾಡೋಣ ಅಂತ ಹೇಳಿದಾಗ, ಶ್ರೇಷ್ಠ ಏನಾಗಿದೆ ಈ ತಾಂಡವಕ್ಕೆ, ಸ್ವಲ್ಪನಾದರೂ ಬುದ್ಧಿ ಬೇಡವಾ, ನಾನು ಎಲ್ಲ ಕೆಲಸನೂ ಮಾಡಬೇಕಾ, ನನಗೆ ಸಾಕಾಗೋಗಿದೆ, ನಾನು ಏನೋ ಅಂದ್ಕೊಂಡು ಇಲ್ಲಿಗೆ ಬಂದರೆ ಈ ತಾಂಡವು ಈ ಥರ ಹುಚ್ಚಾಟ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಶ್ರೇಷ್ಠ ಹೋಗಿ ಸೀರೆ ಉಟ್ಕೊಂಡು ಬಾ ಅಂತ ಹೇಳ್ತಾರೆ. ಏನತ್ತೆ ಈ ಡ್ರೆಸ್ಗೆ ಏನಾಗಿದೆ ಅಂತ ಹೇಳಿದಾಗ, ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಮಾಡೋ ಟೈಮಲ್ಲಿ ಮಡಿಯಿಂದ ಇರಬೇಕು, ನೀನು ಈ ವೆಸ್ಟರ್ನ್ ಡ್ರೆಸ್ಸಸ್ ಎಲ್ಲ ಹಾಕೋಬೇಡ, ಹೋಗಿ ನೀಟಾಗಿ ಸ್ಯಾರಿ ಉಟ್ಕೊಂಡು ಬಾ, ನನ್ನ ಸೊಸೆ ನೋಡು ಭಾಗ್ಯ ಎಷ್ಟೊಂದು ನೀಟಾಗಿ ಸ್ಯಾರಿ ಉಟ್ಕೊಂಡಿರ್ತಾಳೆ ಅಂತ ಹೇಳಿದಾಗ, ಆಯ್ತತ್ತೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಸ್ಯಾರಿ ಉಟ್ಕೊಂಡು ಬರ್ತಾಳೆ. ಕುಸುಮ ಅವರು ಇದೇ ಸಿಕ್ಕಿದ್ದೇ ಚಾನ್ಸು ಅಂತ ಅಂದ್ಬಿಟ್ಟು ಚೆನ್ನಾಗಿ ಬೆಂಡೆತ್ತಾರೆ, ಎಲ್ಲ ಕೆಲಸಗಳನ್ನು ಅವ್ರ ಕೈನಲ್ಲೇ ಮಾಡಿಸ್ತಾರೆ. ಹಾಗೂ ಹೀಗೂ ಅಡುಗೆಗಳೆಲ್ಲ ಶ್ರೇಷ್ಠನೇ ಮಾಡ್ತಾಳೆ. ಅಟ್ಲೀಸ್ಟ್ ದೇವ್ರ ಮನೆ ಕೆಲಸನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಕುಸುಮ, ಭಾಗ್ಯ ಏನು ಮಾಡ್ತಾ ಇದೀಯಾ ನೀನು, ಎಷ್ಟು ಸರಿ ಹೇಳೋದು ನಿನಗೆ ಅಂತ ಹೇಳ್ತಾರೆ. ಯಾಕಂತೆ ನಾನೇನು ಮಾಡಿದೆ ಅಂತ ಹೇಳಿದಾಗ, ದೇವ್ರ ಮನೆ ಕೆಲಸ ನೀನು ಯಾಕೆ ಮಾಡ್ತಿದ್ದೀಯಾ, ಶ್ರೇಷ್ಠ ಇದ್ದಾಳಲ್ಲ, ಇವಾಗ ಇದು ಶ್ರೇಷ್ಠನ ಮನೆ, ನಮ್ಮ ಮನೆ ಅಲ್ಲ, ಅವಳ ಮನೆ ಆಗಿರೋದ್ರಿಂದ ಅವಳೇ ಪೂಜೆ ಕೆಲಸಗಳನ್ನೆಲ್ಲ ಮಾಡಬೇಕು, ನೀನು ಯಾಕೆ ಮಾಡ್ತಾ ಇದ್ದೀಯಾ, ನೀನು ಈ ಮನೆ ಸೊಸೆ ಅಲ್ಲ, ಇವಾಗ ಈ ಮನೆ ಗೆಸ್ಟು ನೀನಷ್ಟೇ, ಗೆಸ್ಟು ಹೇಗಿರಬೇಕೋ ಹಾಗಿರಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ ತಾಂಡವ್ ಮತ್ತು ಶ್ರೇಷ್ಠಕ್ಕೆ ತುಂಬಾ ಸಂತೋಷ ಆಗಿಬಿಡುತ್ತೆ. ಕಡೆಗೆ ನಮ್ಮತ್ತೆ ನನ್ನನ್ನು ಒಪ್ಕೊಳ್ತಾ ಇದ್ದಾರೆ ಅಂತ ಶ್ರೇಷ್ಠ ಕೂಡ ಸಂತೋಷ ಪಡ್ತಾಳೆ. ಆಮೇಲೆ ಕುಸುಮ ಅವರು, ಮಗಳೇ ನಾನು ಹೇಳಿದ್ದು ನಿನಗೆ ಬೇರೆ ಕೆಲಸನೇ ಇದೆ ಅಂತ ಹೇಳ್ತಾರೆ. ಏನು ಕೆಲಸ ಅತ್ತೆ ಅಂತ ಹೇಳಿದಾಗ, ನಾನು ಆವಾಗಲೇ ಹೇಳಿಲ್ವಾ ಶ್ರೇಷ್ಠನ ಈ ಮನೆಯಿಂದ ಹೇಗೆ ಓಡಿಸೋದು ಅಂತ, ನನ್ನ ಮಗ ಶ್ರೇಷ್ಠನ ಬಗ್ಗೆ ಏನೇನೋ ಕಲ್ಪನೆಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅವಳು ಆ ಯೋಗ್ಯತೆಗೆ ತಕ್ಕೊಳ್ಳಲ್ಲ ಅಂತ ಅವನ ಕಣ್ಣ ಮುಂದೆ ಕಾಣೋ ಹಾಗೆ ನಾವು ಬಿಂಬಿಸಿದ್ರೆ ಸಾಕು, ಅವನು ಅವಳನ್ನ ಮನೆಯಿಂದ ಆಚೆ ಓಡಿಸ್ತಾನೆ, ಆವಾಗ ನಮ್ಮನೆಯಾಗಿ ಉಳಿಯುತ್ತೆ ಅಂತ ಹೇಳ್ತಾರೆ. ಹೌದು ಅತ್ತೆ, ನೀವು ಹೇಳ್ತಿರೋದು ಸರಿ ಇದೆ ಅಂತ ಅಂದ್ಬಿಟ್ಟು ಭಾಗ್ಯ ಅವರು ನ್ಯೂಸ್ ಪೇಪರ್ ತಗೊಂಡು ಆರಾಮವಾಗಿ ಚೇರ್ ಮೇಲೆ ಕೂತ್ಕೊಂಡು ಓದ್ತಾ ಇರ್ತಾರೆ. ಇದು ನೋಡಿ ಶ್ರೇಷ್ಠ, ಇವಳು ನೋಡು ಮಹಾರಾಣಿ ಥರ ಕೂತ್ಕೊಂಡಿದ್ದಾಳೆ, ನಾನು ಮಹಾರಾಣಿ ಹೋಗಿ ಕೆಲಸ ಮಾಡ್ತಾಯಿದ್ದೀನಿ, ಏನಾಗಿದೆ ಈ ತಾಂಡವ್ಗೆ, ಎಲ್ಲ ಕೆಲಸನೂ ನನ್ನಿಂದನೇ ಮಾಡಿಸ್ತಾ ಇದ್ದಾನೆ, ಈ ಸೊಸೆ ಪಟ್ಟಾನು ಸಾಕು, ಈ ಕೆಲಸ ಮಾಡೋದು ಸಾಕು, ನನಗೆ ಸಾಕಾಗ್ತಾ ಇದೆ, ಅಯ್ಯೋ ದೇವರೇ ನಾನು ಎಲ್ಲಿ ಬಂದು ಸಿಗಾಕೊಂಡೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.